ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
ನಾವು ಎನ್ವೈರ್ಮೆಂಟ್ ಟ್ರಸ್ಟಿಂದ ಒಂದು ಪ್ರಾಜೆಕ್ಟ್ ಮಾಡಿದ್ವಿ ಈ Noise pollution ಬಗ್ಗೆ. ನಾಯ್ಸ್ ಪೊಲ್ಯೂಷನಿಂದ ಏನೇನು ಆಗ್ತಾಯಿದೆ ಅಂದ್ಕೊಂಡು ಒಂದು ಲೇಖನ ಕೊಟ್ಟಿದ್ದು ಮಕ್ಕಳನ್ನ ಕೇಳಿದ್ವಿ ನಾವು. ಯಾವ ಭಾಷೆಯಲ್ಲನ್ನ ಬರೀರಿ, ಯಾರ ಕೈಲನ್ನ ಹೇಳ್ಸ್ಕೊಂಡನ್ನ ಬರೀರಿ, ಹೆಂಗನ ಬರೀಲಿ, ನಾವು ನಿಮ್ಗೆ 5,000 ರೂಪಾಯಿ ಬಹುಮಾನ ಕೊಡ್ತೀವಿ ಅಂದ್ಕೊಂಡು. ಯಾಕೆ ಬರೆದ್ವಿ 2015ರಲ್ಲಿ ಅಂದರೆ, it is estimated according to 2015 that 1.3 billion people worldwide suffer from hearing impairment due to noise exposure. 10% of the global population is currently led to hearing impairment. So ಈ ಹಿಯರಿಂಗ್ ಇಂಪೇರ್ಮೆಂಟ್ ಪಾರ್ಷಿಯಲ್ ಹೆಡ್ಡೇಕ್ ಬರುತ್ತೆ. ಆಮೇಲೆ ನಾಯ್ಸ್ ಪೊಲ್ಯೂಷನಿಂದ ಹಾರ್ಟ್ ಪ್ರಾಬ್ಲಮ್ ಶುರುವಾಗುತ್ತೆ, ಬ್ಲಡ್ ಪ್ರೆಷರ್ ಶುರುವಾಗುತ್ತೆ. ಸೊ ಹೀಗೆ ಇದ್ರ ಬಗ್ಗೆ ಒಂದು ನಾವು ಮಾಡಿದ್ವಿ. ಮಾಡಿದಾಗ ಒಂದು 5,000 ಲೇಖನಗಳು ಬಂತು ಸರ್, ಆಲ್ ಓವರ್ ಕರ್ನಾಟಕ. ಯಾವ ಭಾಷೆಯಲ್ಲಾಂದ್ರೆ ಕೊಡಿ ನೋಡೋಣ ಅಂದ್ಕೊಂಡು. ಎಷ್ಟು ಚೆನ್ನಾಗಿ ಬರೆದಿದ್ರು ಅಂದರೆ, ಅಷ್ಟು ಚೆನ್ನಾಗಿ ಬರೆದಿದ್ರು ಅಂದರೆ, ನೀವು ಶಬ್ದ ಮಾಡೋದ್ರಿಂದ ಎಷ್ಟು ಅನಾಹುತಗಳು ಆಗತ್ತೆ ಅಂದ್ಕೊಂಡು, ಮನುಷ್ಯರಿಗೆ ಒಬ್ಬರಿಗೆ ಅಲ್ಲ, ಪಕ್ಷಿಗಳಿಗೆ, ಜೇನಿಗೆ, ಬೇರೆ ಪ್ರಾಣಿಗಳಿಗೆ, ಎಲ್ಲರಿಗೂ ಕೂಡ, ನಿನಗೂ, ನೈಬರ್ಸ್ಗೂ. ಸೊ ಟೋಟಲ್ ಎಕಲಾಜಿಕಲ್ ಆಡಿಟಿಂಗ್ ನೀವು ಮಾಡಿದಾಗ, ನೀವು ಒಂದು vehicle ಮಾಡ್ಕೊಂಡಿದ್ಯಾ ಇಲ್ಲ, ನಾವು ನೋಡ್ತೀನಿ ನಾನು ರಾತ್ರಿ ಹೊತ್ತು, ಎಂಥ ಆಟೋಮೊಬೈಲ್ ಇಂಡಸ್ಟ್ರಿಯವರು ಆ ಸೈರನ್ ಹೆಂಗೆ ಕೊಟ್ಟರು, ಯಾರು ಪರ್ಮಿಷನ್ ಕೊಟ್ಟರು? ರಾತ್ರಿ 11 ಗಂಟೆಗೆ ಅವನು ಹೋಗ್ತಾನೆ, ಬಾಂಬ್ ಬಿದ್ದಂಗೆ ಆಗುತ್ತೆ, ಬಾಂಬ್ ಬಿದ್ದಂಗೆ ಆಗುತ್ತೆ. ಇದು police is not aware? Are they not capable of controlling few individuals who have money to invest and buy such car? And why don't you insist and tell the automobile industry not to do such crimes? ಯಾವನ ಹತ್ರ ಒಂದು, ಅವನ ಹತ್ರ ಒಂದು 50 ಲಕ್ಷ ಇದೆ ಆ ಮೋಟರ್ ಸೈಕಲ್ ತಗೊಳ್ಳೋಕ್ಕೆ, ಆ ಸೌಂಡ್ ಕೊಡೋದಕ್ಕೆ.
So this is where we are failing in understanding the modernization, modern techniques, modern vehicles, modern these things, what an amount of damage it is causing. ನನ್ನ ಪ್ರಕಾರವಾಗಿ ಇಲ್ಲಿ ಸುತ್ತಮುತ್ತ 1 ಲಕ್ಷ ಜನಕ್ಕೆ ಅವನು ಒಬ್ಬನ vehicle 11 ಗಂಟೆಗೆ ಹೋಗ್ತಾನೆ ಅವನು ರಾತ್ರಿ ಫಾಸ್ಟಾಗಿ ಹೋಗ್ಬೇಕು ಅವನು 200 ಕಿಲೋಮೀಟರ್ ಸ್ಪೀಡಲ್ಲಿ. ಅದಕ್ಕೆ 11 ಗಂಟೆ ಮೇಲೆ ಹೋಗ್ತಾನೆ ಅವನು ಆ ಸೌಂಡ್ ಮಾಡಿಕೊಂಡು. Can our politicians are unable to see that? Police unable to see that? Our doctors are unable to see that? ಗೊತ್ತಿದ್ರೂ ಕೂಡ that is silence of conspiracy. ನಮ್ಗೆ ಯಾಕೆ ಬೇಡಪ್ಪ? ಸೊ ನಾವು ಇದು ಮಾಡಿದಾಗ ನಮ್ಗೆ ತುಂಬಾ ಸಂತೋಷ ಆಯಿತು. ಸೊ ಅದು ಹೆಂಗೆಂಗಾಯಿತು ಏನೇನಾಯಿತು ಅಂದ್ಕೊಂಡಿದ್ರಲ್ಲಿ ಬರೆದಿದ್ದೆ. ಸೊ ಇಲ್ಲಿ very interesting power of parks. Park ಅಂದರೆ ಉದ್ಯಾನವನಗಳು ಎಷ್ಟು ಮುಖ್ಯ ಅಂತ ನಮಗೆ ಈಗ ತಾನೇ ನಾನು ಹೇಳ್ದಂಗೆ ಮಾಡರ್ನ್ ಲೈಫ್ ನಮಗೇನು ಕೊಡ್ತಾ ಇದೆ, what modern life does to us, ನಮಗೇನು ಕೊಡುತ್ತೆ ಅಂತ. ಅದಕ್ಕೆ ಆ್ಯಂಟಿಡೋಟ್ ಏನು ಮಾಡರ್ನ್ ಲೈಫ್ಗೆ? Antidote of modern life is nature, mother nature. Our brain is a tireless 3 pound machine. ನಮ್ಮ ಬ್ರೈನು ಬರೀ 3 ಪೌಂಡ್ ಮೆಷಿನ್. ಇಲ್ಲಿ ಸೈಂಟಿಫಿಕ್ಕಾಗಿ ನಾನು ಬರೆದಿದ್ದೀನಿ, ಪ್ರಾಕ್ಟೀಸು ಮಾಡಿಸಿದ್ದೀನಿ ಅದನ್ನು ನಮ್ಮ ಇದರಲ್ಲಿ. With the help of EEG device one can record brain waves, one can smell, hear things. One has to be more in tune with mother nature. It helps in qualitative thinking. So ಹಾಗೆ ಇದರಲ್ಲಿ ಒಂದು ಬರೆದಿದ್ದೀನಿ ಪವರ್ ಆಫ್ ಪಾರ್ಕ್ಸ್ ಅಂದ್ಕೊಂಡು.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ, ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊಂದಾರೋ ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org, 9986800600.